Mudhol ನಗರದಲ್ಲಿ Gents and Women Focus Salon ಈಗಾಗಲೇ cleanup, facial, waxing, threading, hair rebonding, smoothing, hair botox, makeup, hair style, hair loss treatment, anti hair loss treatment, dandruff treatment, anti dandruff ಮತ್ತು ಹೆಡ್ ಸ್ಪಾ ಸೌಲಭ್ಯ ಹಾಗೂ ವಧುವಿನ ವಿಶೇಷ ಅಲಂಕಾರ ಸೇರಿದಂತೆ ಇತರೆ ಸೇವೆಗಳನ್ನ ನೀಡುತ್ತಾ ಮುಧೋಳ ಜನರ ಮನಸ್ಸು ಗೆದ್ದಿದೆ. ಇದರೊಂದಿಗೆ ಹೊಸದಾಗಿ ಬ್ಯೂಟಿಷಿಯನ್ ಕೋರ್ಸ್ ಮತ್ತು ಟ್ರೈನಿಂಗ್ ಫೋಕಸ್ ಸಲೂನ್ನಲ್ಲಿ ಆರಂಭವಾಗಿದೆ. ಇದರಲ್ಲಿ ನೀವು hair patching, hair extension, shampoo, conditioner, hair cutting technique, hair colouring technique, chemical treatment ಮತ್ತು keratin, makeup, men's hair styling, beauty therapy ಕಲಿಸಿಕೊಡಲಾಗುವುದು. ನಮ್ಮ ವಿಳಾಸ: ಫೋಕಸ್ ಯೂನಿಸೆಕ್ಸ್ ಸಲೂನ್, ಹಳ್ಳದ್ ಕಾಂಪ್ಲೆಕ್ಸ್, ಗಡ್ದನ್ನವರ್ ಸರ್ಕಲ್, ಎಪಿಎಂಸಿ ಎದುರಿಗೆ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.